ದೇವರ ಮಕ್ಕಳಾಗುವಂತೆ ನಿಮ್ಮ ಆತ್ಮಗಳನ್ನು ವಾಕ್ಯದಲ್ಲಿ ಬಲಪಡಿಸುವ ಅನುದಿನದ ಧ್ಯಾನ, ಡಿಸೆಂಬರ್ ಇಪ್ಪತ್ತೆರಡು. ಈ ದಿನದ ಶೀರ್ಷಿಕೆ ಮಹಾಸಮೂಹವು ದೇವನಗರವನ್ನು ಪ್ರವೇಶಿಸುವುದು. ಈ ದಿನದ ಸತ್ಯವೇದದ ವಾಕ್ಯ: ಇದಾದ ಮೇಲೆ ಇಗೋ, ನಾನು ನೋಡಲಾಗಿ ಸಮಸ್ತ ಜನಾಂಗ ಕುಲ ಪ್ರಜೆ ಭಾಷೆಗಳೊಳಗಿಂದ ಯಾರೂ ಎಣಿಸಲಾಗದಂತಹ ಮಹಾಸಮೂಹವು ಬಿಳಿ ನಿಲುವಂಗಿಗಳನ್ನು ತೊಟ್ಟುಕೊಂಡವರಾಗಿ ತಮ್ಮ ಕೈಗಳಲ್ಲಿ ಖರ್ಜೂರದ ಗರಿಗಳನ್ನು ಹಿಡಿದುಕೊಂಡು ಸಿಂಹಾಸನದ ಮುಂದೆಯೂ ಕುರಿಮರಿಯಾದಾತನ ಮುಂದೆಯೂ ಅವರು, ರಕ್ಷಣೆಯು ಸಿಂಹಾಸನದ ಮೇಲೆ ಕೂತಿರುವ ನಮ್ಮ ದೇವರಿಗೂ ಕುರಿಮರಿಯಾದಾತನಿಗೂ ಸೇರಿದ್ದು ಎಂದು ಮಹಾಶಬ್ದದಿಂದ ಕೂಗಿದರು. ಪ್ರಕಟಣೆ ಏಳನೆಯ ಅಧ್ಯಾಯ ಒಂಬತ್ತು ಮತ್ತು ಹತ್ತನೆಯ ವಚನಗಳು. ಭೂನಿವಾಸಿಗಳಲ್ಲಿ ಬಾಳನಿಗೆ ಮೊಣಕಾಲ್ಗಳನ್ನೂರದ, ತಲೆಬಾಗದ, ನಮಸ್ಕರಿಸದ ನಂಬಿಗಸ್ತರು ಪ್ರತಿ ಪ್ರದೇಶದಲ್ಲಿ ಚದುರಿ ಹೋಗಿದ್ದಾರೆ. ರಾತ್ರಿಯಲ್ಲಿ ಮಾತ್ರ ಕಾಣಿಸಿಕೊಳ್ಳುವ ಪರಲೋಕದ ನಕ್ಷತ್ರಗಳಂತೆ ಭೂಮಿಯನ್ನು ಕತ್ತಲೆಯು ಆವರಿಸಿದಾಗ ಮತ್ತು ಜನರನ್ನು ಪೂರ್ಣವಾಗಿ ಅಂಧಕಾರವು ಆವರಿಸಿದಾಗ ಈ ನಂಬಿಗಸ್ತರು ಪ್ರಕಾಶಿಸುತ್ತಾರೆ. ಆಫ್ರಿಕಾದ ಅನ್ಯ ದೇಶಗಳಲ್ಲಿ, ಐರೋಪ್ಯ ರಾಷ್ಟ್ರಗಳಲ್ಲಿ, ದಕ್ಷಿಣ ಅಮೆರಿಕಾದ ಕೆಥೋಲಿಕ ದೇಶಗಳಲ್ಲಿ, ಚೀನಾ ದೇಶದಲ್ಲಿ, ಭಾರತ ದೇಶದಲ್ಲಿ, ಸಮುದ್ರದ ದ್ವೀಪಗಳಲ್ಲಿ ಮತ್ತು ಭೂಮಿಯ ಅಂಧಕಾರದ ಎಲ್ಲ ಮೂಲೆ ಮೂಲೆಗಳಲ್ಲೂ ದೃಢವಾಗಿರುವ ಆದುಕೊಂಡವರನ್ನು ದೇವರು ಇರಿಸಿಕೊಂಡಿದ್ದಾನೆ. ಅವರು ಅಂಧಕಾರದ ನಡುವೆಯೂ ದೇವರಾಜ್ಞೆಗಳಿಗೆ ವಿಧೇಯರಾಗುವ ಮೂಲಕ ಉಂಟಾಗುವ ಮಾನಸಾಂತರದ ಬಲವನ್ನು ಈ ಭ್ರಷ್ಟ ಲೋಕಕ್ಕೆ ಸ್ಪಷ್ಟವಾಗಿ ಪ್ರಕಟಿಸುತ್ತಾರೆ. ಇಂದಿನ ದಿನದಲ್ಲೂ ಸಕಲ ಕುಲ ಜನ ಭಾಷೆ ಪ್ರಜೆಗಳವರ ಮಧ್ಯದಲ್ಲಿ ಅವರು ಕಂಡುಬರುತ್ತಾರೆ ಮತ್ತು ಕಡು ಭ್ರಷ್ಟತೆಯ ಸಮಯದಲ್ಲಿ ಚಿಕ್ಕವರು, ದೊಡ್ಡವರು, ಐಶ್ವರ್ಯವಂತರು, ಬಡವರು, ಸ್ವತಂತ್ರರು, ದಾಸರು ಎಲ್ಲರೂ ಮರಣ ಶಿಕ್ಷೆಯಡಿಯಲ್ಲಿ ತಪ್ಪಾದ ವಿಶ್ರಾಂತಿ ದಿನದ ಗುರುತನ್ನು ಸೈತಾನನು ತನ್ನ ಉನ್ನತವಾದ ಪರಿಶ್ರಮದಿಂದ ಹೊಂದಿಕೊಳ್ಳುವಂತೆ ಮಾಡುವಾಗ ಈ ನಿಷ್ಠಾವಂತ ನಂಬಿಗಸ್ತರು ದೋಷವಿಲ್ಲದವರು, ಕೇಡು ಮಾಡದವರು, ನಿಂದಾರಹಿತರು ಆದ ದೇವಪುತ್ರರಾಗಿ ಲೋಕದಲ್ಲಿ ಬೆಳಕುಗಳಂತೆ ಹೊಳೆಯುವವರಾಗಿರುತ್ತಾರೆ. ಅತಿ ಶೀಘ್ರದಲ್ಲಿ ಅದ್ಭುತವಾದ ಸಭೆ ನಡೆಯಲಿದೆ ಎಂಬ ವಿಷಯವನ್ನು ನಾವು ಜ್ಞಾಪಿಸಿಕೊಳ್ಳೋಣ. ನಿತ್ಯ ಜೀವವು ನಮ್ಮ ಮುಂದೆ ಇದೆ, ದೇವನಗರವೂ ನಮ್ಮ ಮುಂದೆ ಇದೆ. ಅಲ್ಲಿ ದೇವದೂತರು ಇರುತ್ತಾರೆ ಮತ್ತು ಕ್ರಿಸ್ತನೂ ಇರುತ್ತಾನೆ.
ದೇವನಗರದ ದ್ವಾರಗಳು ತಮ್ಮ ಹೊಳೆಯುವ ಕೀಲಚ್ಚುಗಳ ಸಹಾಯದಿಂದ ಹಿಂದೆ ತೆರೆದುಕೊಳ್ಳುತ್ತದೆ ಮತ್ತು ಸತ್ಯವನ್ನು ಪಾಲಿಸಿದ ಜನಾಂಗದವರು ಅದರ ಮೂಲಕ ಪ್ರವೇಶಿಸುತ್ತಾರೆ. ಪ್ರವೇಶ ಮಾಡಿದ ಪ್ರತಿಯೊಬ್ಬರ ತಲೆಯ ಮೇಲೆ ಕಿರೀಟವನ್ನು ತೊಡಿಸಲಾಗುತ್ತದೆ. ನನ್ನ ತಂದೆಯಿಂದ ಆಶೀರ್ವಾದ ಹೊಂದಿದವರೇ, ನೀವು ಬನ್ನಿರಿ, ಭೂಲೋಕಕ್ಕೆ ಅಸ್ತಿವಾರ ಹಾಕಿದಂದಿನಿಂದ ನಿಮಗೋಸ್ಕರ ಸಿದ್ಧ ಮಾಡಿದ ರಾಜ್ಯವನ್ನು ಬಾಧ್ಯವಾಗಿ ಹೊಂದಿರಿ ಎಂಬ ಅರಸನ ಮಾತುಗಳು ಹೊರಡುತ್ತದೆ. ರಾಜ್ಯವನ್ನು ಯಾರಿಗಾಗಿ ಸಿದ್ಧಪಡಿಸಲಾಗುತ್ತದೆ? ವಿಧೇಯರಿಗಾಗಿ ಸಿದ್ಧಪಡಿಸಲಾಗುತ್ತದೆ. ಆತನ ಆಜ್ಞೆಗಳನ್ನು ಪಾಲಿಸಿ ಆತನ ಚಿತ್ತದಂತೆ ನಡೆಯುವವರಿಗೆ ಸಿದ್ಧಪಡಿಸಲಾಗಿರುತ್ತದೆ. ಆಗ ಪರಿಶುದ್ಧ ದೇವದೂತರು ತಮ್ಮ ಸ್ವರಮಂಡಲಗಳನ್ನು ಹಿಡಿದು ದೇವರ ನಗರದಲ್ಲಿ ಜಯಗೀತೆಯನ್ನು ಹಾಡತೊಡಗಿದಾಗ ನೀವು ಆ ಹಾಡನ್ನು ಅಲ್ಲಿ ಹಾಡಬೇಕೆಂದು ದೇವರು ಬಯಸುತ್ತಾನೆ. ಆಮೇನ್. ದೇವರ ವಾಕ್ಯಗಳನ್ನು ಶ್ರದ್ಧೆಯಿಂದ ಆಲಿಸುವವರು ಪಾಲಿಸುವವರು ಆಗಬೇಕೆಂದು ನಿಮ್ಮನ್ನು ಉತ್ತೇಜಿಸುತ್ತೇನೆ. ಪರಿಶುದ್ಧಾತ್ಮನ ಸಹಾಯದಿಂದ ಆಲಿಸಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತೆ ದೈನಂದಿನ ಧ್ಯಾನಕ್ಕಾಗಿ ನಾಳೆ ಸಂಧಿಸೋಣ. ಆಮೇನ್.